ಅವರು ಏನು ಸರ್ಕಾರ ಅವರು ಏನು ಸರ್ಕಾರಕ್ಕೆ ಕಿವಿ ಹಿಂಡಬೇಕು ಅನ್ನುವಂತ ಕೆಲಸ ವಿರೋಧ ಪಕ್ಷದ ನಾಯಕರು ಮಾಡ್ತಾ ಇಲ್ಲ. ಅದನ್ನ ಸ್ಪೆಷಲ್ ಆಗಿ ವಿಶೇಷ ಅಧಿವೇಶನ ಅಂತ ಕರಿಬೇಕು. ರಾಜ್ಯದಲ್ಲಿ ಇಂಥ ರೈತರನ್ನ ಇವತ್ತು ಧರಣಿ ಕುಂದಿರ್ತಾರ ಅಂದ್ರೆ ನಿಮಗ ಏನ್ ಅನಿಸ್ತಾ ಇಲ್ಲ? ನಿಮ್ಮ ಊಟ ಮಾಡಿಸುವಂತ ರೈತರು ಇವತ್ತು ಬೀದಿಗೆ ಬಂದಿವಂದ್ರೆ ನೀವು ಅದನ್ನ ಬಹಳ ಅತಿ ಆ, ಕಡೆಗಾಣಿಸುವಂತ ಕೆಲಸಕ್ಕೆ ಬಂದ್ರೆ ನಿಮ್ಮ ನಿಮಗೆ ಅನ್ನುವಂತ ಶಬ್ದಗಳೆಲ್ಲ ಮುಗ್ದಾವು. ನಾವಿನ್ನು ನಿಮಗೆ ಬೇಯುವುದು ಬೇಡ. ನೀವು ತಕ್ಷಣ ವಿಶೇಷ ಅದಕ್ಕ ಅಧಿವೇಶನ ಕರಿಬೇಕು. ತಕ್ಷಣ ರೈತರು ಇದಕ್ಕೆ ಬರಬೇಕು. ರೈತರ ಸಮಸ್ಯೆ ಒಂದು ರಾಜ್ಯದಲ್ಲಿ ಯಾವುದೇ ಇರಲಿ, ಇವತ್ತು ದಾರಿ ಸಮಸ್ಯೆ ಇರಬೇಕು, ಬಂಜಾಳ ಇರಬೇಕು, ಹಬ್ ಇರಬೇಕು, ಯಾವುದೇ ಸಮಸ್ಯೆ ಇರಲಿ, ಕುಲಂಕುಷವಾಗಿ ಮಾತಾಡಬೇಕು. ರೈತರ ಸಮಸ್ಯೆ ಬಗೆಹರಿಸಿದ್ರ ಸರ್ಕಾರಕ್ಕ ಅರ್ಧ ಸಮಸ್ಯೆ ಬಗೆಹರಿತೈತೆ ಅಂತೇಳಿ ನಾನು ಇವತ್ತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಹಲವಾರು ದಿವಸ ನಮ್ಮ ನಾಯಕರು ಇದನ್ನ ಮುಂದೆ ತಂದಂತ ಇತಿಹಾಸ ರೈತ ಸಂಘ ಐವತ್ತು ವರ್ಷ ಆದ್ರೂ ಯಾರಿಗೂ ಇದನ್ನ ಬಗ್ಗಿಲ್ಲ. ಇದು ಸರ್ಕಾರವನ್ನ ಯಾವ ರೀತಿ ಕೆಲಸ ತಗೋಬೇಕನ್ನೋದು ರೈತ ಸಂಘ ಗೊತ್ತೈತಿ. ನಮ್ಮ ರೈತರು, ರೈತರ ಮಕ್ಕಳು ಕೈ ಕಟ್ಲಾರ್ದ ದಾರಿ ಮೇಲೆ ಬರುವಂತ ಪರಿಸ್ಥಿತಿ, ವಿದ್ಯಾರ್ಥಿಗಳು ಕೂಡ ಇವತ್ತ ಅದೇ ಅವರು ಕೂಡ ಈಗ ವಿದ್ಯಾರ್ಥಿಗಳು ಕೈ ಕಟ್ಲಾರ್ದ ಹೊರಗೆ ಬಂದಿದ್ದಾರೆ. ಅವರು ರೈತರು ಈಗ ವಿದ್ಯಾರ್ಥಿ ಮಕ್ಕಳು ಕೂಡ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಆಗೈತಿ. ಹೆಣ್ಮಕ್ಳು ಪರಿಸ್ಥಿತಿ ಬೀದಿಗೆ ಬರ್ತಾರ. ಇಂಥ ಒಂದು ಪರಿಸ್ಥಿತಿಯನ್ನ ನೀವು ಸರಿಯಾದ ದಿಕ್ಕಿನಲ್ಲಿ ಒಯ್ಲಿಲ್ಲ, ನೀವು ಕನ್ಫರ್ಮ್ ಮಾಡ್ಕೊಂಡು ಅದಕ್ಕೆ ಸರಿಯಾದ ಸಮಯಕ್ಕೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನಾಳೆ ಏನು ಈ ರಾಜ್ಯದ ಒಂದು ಹಲವಾರು ಮೂಲೆಯಲ್ಲಿ ಬೆಂಕಿ ಹತ್ತುವಂತ ಪ್ರಸಂಗ ನಡೀತೈತಿ. ಅಂತ ಅದಕ್ಕೆಲ್ಲರೂ ತಾವೇ ಹೊಣೆಗಾರ ಅಂತೇಳಿ ನಾನು ಯಾರು ಮಾತು.